ಎಲ್ಲ ವೀಕ್ಷಕರಿಗೂ ಭಾರತದ ಮುತ್ತು ಎಂಬ ಯೂಟ್ಯೂಬ್ ಚಾನಲ್ ವತಿಯಿಂದ ನಮಸ್ಕಾರಗಳು. ಇವತ್ತಿನ ವಿಶೇಷ ವಿಡಿಯೋ ಏನಂದರೆ, ನಮ್ಮ ಗಡಿಯಂಚಿನ ಪ್ರದೇಶದಲ್ಲಿ ಗ್ರಾಮದವರು, ಹಳ್ಳಿ ಗ್ರಾಮದವರು ಮಾಡುವ ಪೂಜೆ ಮಹೋತ್ಸವ. ಏನು ಕಾರಣಕ್ಕೆ ಮಾಡ್ತಾರೆ ಅಂದರೆ, ಈ ಪೂಜೆಯನ್ನು ಸಂಕ್ರಾಂತಿ ಹಬ್ಬದ ಪ್ರಯುಕ್ತವಾಗಿ ಎಲ್ಲ ಹೆಣ್ಣು ಮಕ್ಕಳನ್ನು ತವರು ಮನೆಗೆ ಹಬ್ಬಕ್ಕೆ ಕರೆದಿರ್ತಾರೆ. ಆ ಕಾರಣದಿಂದ ಆ ಹೆಣ್ಣು ಮಕ್ಕಳನ್ನು ಕಳಿಸುವ ಕ್ಷಣದಲ್ಲಿ ಈ ಹೆಣ್ಣು ದೇವರನ್ನು ಮಾಡ್ತಾರೆ. ಎಲ್ಲ ಹೆಣ್ಣು ಮಕ್ಕಳನ್ನು ಕರೆಸಿ ತವ್ರ ಮನೆಗೆ ಬಂದಾಗ ಎಲ್ಲರೂ ಸಹ ಅಣ್ಣ ತಮ್ಮಂದಿರು ಸೇರಿ ಆ ಹೆಣ್ಣು ಮಕ್ಕಳನ್ನು ಕರೆಸಿ ಈ ಶ್ರೀ ಕೂನು ಮಲ್ಲಮ್ಮ ತಾಯಿಯ ಪೂಜೆಯನ್ನು ಮಾಡ್ತಾರೆ. ಇದು ಹೆಣ್ಣು ದೇವರಂತ ಕರೀತಾರೆ. ಹೆಣ್ಣು ಮಕ್ಕಳಿಗೆ ಪ್ರಧಾನ ಆದ್ಯತೆಯನ್ನು ಹೊಂದಿದ್ದು ಹೆಣ್ಣು ಮಕ್ಕಳಿಗೆ ಫಸ್ಟ್ ಪಟ್ಟು ಫಸ್ಟು ಪ್ರಸಾದವನ್ನು ನೀಡ್ತಾರೆ. ಅದರಲ್ಲಿ ಇಲ್ಲಿನ ಪ್ರಸಾದ ಏನಂದರೆ ತೆಂಬಿಟ್ಟು ಮತ್ತು ಅಭಿಷೇಕ ಪ್ರಸಾದ ಆಗಿದ್ದು, ಫಸ್ಟ್ ಫಸ್ಟು ಹೆಣ್ಮಕ್ಳಿಗೆ ಮತ್ತು ಫಸ್ಟ್ ಪ್ರಸಾದ ಫಸ್ಟ್ ಆದ್ಯತೆಯನ್ನು ಹೊಂದಿದೆ. ಹಿಂದಿನ ಕಾಲದಲ್ಲೂ ಸಹ ಹೆಣ್ಣು ಮಕ್ಕಳಿಗೆ ಒಂದು ಪ್ರಧಾನ ಸ್ಥಾನ ಇತ್ತು ಅನ್ನೋದನ್ನೇ ಇಲ್ಲೇ ನಾವು ನೋಡ್ಬೋದು. ಇದು ನಮ್ಮ ಹಿಂದಿನ ಕಾಲದ ಇತಿಹಾಸ ದೇವರಾಗಿದ್ದು, ಇದು ಒಂದು ಮರದಡಿಯಲ್ಲಿದೆ. ಆದರೂ ಸಹ ಇದು ಇತಿಹಾಸ ಪೂರ್ವಕವಾದ ದೇವಾಲಯ ಅಂತ ಸಹ ಕರೆಯಬಹುದು. ಇದು ಹಿಂದಿನ ಕಾಲದಲ್ಲಿ ಹೆಣ್ಮಕ್ಳಿಗೆ ಬೆಲೆ ಸಿಗ್ತಿರೋ ಕಾಲದಲ್ಲಿ ಈ ಹೆಣ್ಣು ಮಕ್ಕಳಿಗೆ ಒಂದು ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತವಾಗಿ ಒಂದು ದಿನ ವರ್ಷದಲ್ಲಿ ಒಂದೇ ದಿನ ಈ ದೇವರನ್ನು ಮಾಡೋದು. ಆ ಕಾರಣದಿಂದ ಹೆಣ್ಣು ಮಕ್ಕಳು ಒಂದು ಆದ್ಯತೆ ಇರಲಿ, ಹೆಣ್ಮಕ್ಳು ಬಿಡಬಾರ್ದು ಅಂದ್ಬಿಟ್ಟು ಹಿಂದಿನ ಕಾಲದ ಹಿರೀಕರು, ಹಿರಿಯ ವ್ಯಕ್ತಿಗಳು ಈ ದೇವರನ್ನ ಸೃಷ್ಟಿ ಮಾಡಿದ್ದಾರೆ. ಈ ಸ್ವಾಮಿ ಹೆಸರು ಶ್ರೀ ಕೂನು ಮಲ್ಲಮ್ಮನ ತಾಯಿ. ಈ ಚಾನಲನ್ನು ವೀಕ್ಷಿಸುವಂಥ ಎಲ್ಲ ವೀಕ್ಷಕರು ಸಹ ಧನ್ಯವಾದಗಳು. ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕಂತ ಎಲ್ಲ ವೀಕ್ಷಕರಲ್ಲಿ ವಿನಂತಿಸುತ್ತೇವೆ. ಧನ್ಯವಾದಗಳು.